ನಮಸ್ಕಾರ ರೀ ಪಾ ಎಲ್ಲರಿಗೂ. ಕರ್ನಾಟಕ ರಾಜ್ಯ ನೋಡಾಕತೈತಿ ಈಗ DCC bank. ಇದು ನಂದು ಮೂರನೇ ವಿಡಿಯೋ ನೋಡ್ರಿ. ಇನ್ನೂ ಮೂರು ವಿಡಿಯೋ ಮಾಡ್ತಾನಂತ ಹೇಳೀನಿ. ಯಾಕಂದ್ರೆ ಹೆಂಗೆ ದಿನ ಹೊಂಟಾವ ಹಂಗೆ ಅದನ್ನು ಪೂರಾ ಸಂಪೂರ್ಣವಾದ ಮಾಹಿತಿ ನಿಮಗೆ ಕೊಡ್ಬೇಕಲ್ರಿ. ಈಗ DCC bank Karnataka ರಾಜ್ಯ ನೋಡಾಕತೈತಿ. ಸರ್ಕಾರ ಉರುಳಿಸಿ ಸರ್ಕಾರ ತರುವಂಥ ಈ ಪ್ರತಿಷ್ಠಿತ ಬ್ಯಾಂಕ್ DCC bank. 18 ಕ್ಷೇತ್ರ ಅಷ್ಟಲ್ಲ, 50 ಕ್ಷೇತ್ರಗಳನ್ನು ಕಂಟ್ರೋಲ್ ಮಾಡುವಂಥ ಈ DCC bank. ನಾಲ್ಕು ಸಹೋದರರ ಸಾಮ್ರಾಜ್ಯ ಈಗ ಚುನಾವಣಾ ಅಖಾಡಕ್ಕೆ ಇಳ್ದೈತಿ. ಎಲ್ಲ ಕಡೆ ತಿರುಗಾಡಿ ಈಗಾಗಲೇ ಹೋಟಗಳನ್ನು ಕ್ರೋಢೀಕರಣ ಮಾಡಿ ಎಲ್ಲರಿಗೂ ಒಂದು ತಿಳುವಳಿಕೆ ಹೇಳಿ ಮತ್ತೆ ನಮ್ಮ ತೆಕ್ಕೆಗೆ ಈ DCC bank ಅಂತಾರ ಈ ಜಾರಕಿಹೊಳಿ ಸಾಮ್ರಾಜ್ಯ. ಯಾವಾಗಲೂ ಜಾರಕಿಹೊಳಿ ಸಾಮ್ರಾಜ್ಯ ಕುಟುಂಬ ವಿಷಯ ಬಂದಾಗ ಒಂದು, ರಾಜಕಾರಣ ಬಂದಾಗ ಪಕ್ಷ ಬೇರೆ. ಆದರೆ DCC ಬ್ಯಾಂಕ್ದಲ್ಲಿ ಯಾವ ರಾಜಕಾರಣ ಇಲ್ಲ. ಇಲ್ಲಿ BJP, Congress, JDS ಇಲ್ಲ. ಎಲ್ಲರೂ ನಾಲ್ಕು ಸಹೋದರರು ಒಕ್ಕಟ್ಟಾಗಿ ಧುಮುಕಿದ್ದು ನೋಡಿದರೆ ಅವರ ಮನೆಯಿಂದ ಎರಡು ಯುವಕರು ನಿರ್ದೇಶಕ ಸ್ಥಾನಕ್ಕೆ ಹೋಗುತ್ತಾರ. ಗೆಲುವು ನಮ್ಮದೇ. ಇದಕ್ಕೆ ಪ್ರತಿತಂತ್ರ ಏನು ಹೆಣೀತಾಳ ಅಕ್ಕ ಲಕ್ಷ್ಮೀ ಹೆಬ್ಬಾಳ್ಕರ್? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಂತ್ರಿ, ಲೋಕೋಪಯೋಗಿ ಮಂತ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸತೀಶ್ ಜಾರಕಿಹೊಳಿಯ ಹೋರಾಟ ಯಾವ ರೀತಿ ಈಗ ಬೆಳಗಾವಿ ಜಿಲ್ಲೆಯಲ್ಲಿ PKPS ಮತ್ತು ಹಾಲು ಉತ್ಪಾದಕರ ಸಂಘ, ಸೌಹಾರ್ದ ಸಂಘ, ಕೋಆಪರೇಟಿವ್ ಸೊಸೈಟಿಗಳ ಮತಗಳ ಯಾವ ರೀತಿ ಕ್ರೋಢೀಕರಣ ಮಾಡ್ತಾರೆ? ಎಲ್ಲರ ಕಣ್ಣು ಈಗ DCC bank ಮೇಲೆ. ಈಗಾಗಲೇ ನಾನು ಒಂದು ಸ್ವಲ್ಪ ಕ್ಲೂ ಕೊಟ್ಟಿದ್ನಿ. ಖಾನಾಪುರದಲ್ಲಿ ಚನ್ನರಾಜ್ ಹಟ್ಟಿಹೊಳಿ ಅಖಾಡ ಕೇಳಿದ್ರ ಅಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ ಅಲ್ಲಿರುವಂಥ ಶಾಸಕ ಮತ್ತು ಅಂಜಲಿ ನಿಂಬಾಳ್ಕರ್ ಜೊತೆ ಏನಾದರೂ ಒಳ ಒಪ್ಪಂದ ಮಾಡಿಕೊಂಡ್ರೆ ಅಲ್ಲಿ ಅರವಿಂದ ಪಾಟೀಲ್ಗೆ ಭಾರೀ ಪೆಟ್ಟು ಬೀಳ್ತೈತಿ. ಅದೇ ರೀತಿ ಈಗ ಗ್ರಾಮೀಣ ರಾಹುಲ್ ಜಾರಕಿಹೊಳಿ ನೇತ್ರ ಗೆಲುವು ಖಚಿತ್. ಇಲ್ಲಿ ಸರ್ವೋತ್ತಮ್ ಏನಾದರೂ ನಾಮಿನೇಷನ್ ಕೊಟ್ಟಂದ್ರೆ ಒಂದು ಗೆಲುವು ಖಚಿತ್. ಯಾಕಂದರೆ ಇಲ್ಲಿ ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಯಾವುದೇ ರೀತಿಯ ಈ ಮಕ್ಕಳಿಗೆ ಸೋಲು ಅನುಭವಿಸುವ ವಿಚಾರ ಮಾಡುವುದಿಲ್ಲ. ಗೆಲುವಿನ ದಾರಿ ಸುಗಮ ಮಾಡ್ತಾರ, ಆ ಶಕ್ತಿ ಅವರಲ್ಲಿ ಐತಿ. ಈಗ ಬೆಳಗಾವಿ ಮತ್ತು ಈ ಖಾನಾಪುರದಲ್ಲಿ ಬಿಗ್ ಫೈಟ್ ಆಗೋದು. ಅದೇ ರೀತಿ ಈಗ ಬಲಾಢ್ಯ ಸೈನ್ಯ ಒಂದೈತಿರಲ್ಲ, ಪ್ರತಿತಂತ್ರ ಹೆಣೆಯವರು ಮಹಾಂತೇಶ್ ದೊಡ್ಡಗೌಡರು ಈಗಾಗಲೇ ಜಾರಕಿಹೊಳಿ ಗುಂಪಿನಲ್ಲಿ ಗುರುತ ಮಾಡ್ಕೊಂಡಾರ. ಪಂಚನಗೌಡ ದ್ಯಾಮನಗೌಡರು ಜಾರಕಿಹೊಳಿ ಗುಂಪಿನಲ್ಲಿ, ನೀಲಕಂಠ ಕಪ್ಪಲಗುದ್ದಿ, ಧವಳೇಶ್ವರ ಎಲ್ಲ ಇನ್ನೂ 6-7 ಜನ ಜಾರಕಿಹೊಳಿ ಜೊತೆ ಗುಂಪು ಕೂಡಿದಾಗ ಈಗ ಪ್ರತಿಷ್ಠಿತ ಕ್ಷೇತ್ರ ಈಗ ರಾಯಬಾಗ ಮತಕ್ಷೇತ್ರ.
ರಾಯಬಾಗ ಮತಕ್ಷೇತ್ರದಲ್ಲಿ ಅಪ್ಪ ಸಾಬ್ ಕುಲಗೋಡೆಯನ್ನು ಶತಾಯಗತ ಯಾವುದೇ ಪರಿಸ್ಥಿತಿಯಲ್ಲಿ ಸೋಲಿಸಲಿಕ್ಕೆ ಅಲ್ಲಿ ಉದ್ಯೋಗಪತಿ ಮತ್ತು ಹಿರಿಯ ರೈತ ನಾಯಕ, ಅಗರ್ಭ ಶ್ರೀಮಂತ, ಜನರ ಜೊತೆ ಬೆರೆತಿರುವಂಥ ಸದಲ್ಗೆ ಕುಟುಂಬ ಏನಾದರೂ ನಿರ್ದೇಶಕ ಸ್ಥಾನಕ್ಕೆ ನಾಮಿನೇಷನ್ ಕೊಟ್ಟರೆ ಅಪ್ಪ ಸಾಬ್ ಕುಲಗೋಡೆ ಸೋಲು ಖಚಿತ ಆಕೈತಿ. ಅಲ್ಲಿ ವಿವೇಕರಾವ್ ಪಾಟೀಲ್ ತನ್ನ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಈಗ ಸೌದಿಯ ರಣತಂತ್ರ ಏನು ಕಾಗೆ? ಇಲ್ಲಿ ಅಣ್ಣಾ ಸಾಬ್ ಜೊಲ್ಲೆ ಮತ್ತು ಶಶಿಕಲಾ ಜೊಲ್ಲೆ, ಇಲ್ಲಿ ಕತ್ತಿ ಕುಟುಂಬ ಮುಂದಿನ ಭವಿಷ್ಯದ ಶಾಸಕ ಆಗುವ ಸಲುವಾಗಿನೂ ಸಹಿತ ಹುಕ್ಕೇರಿ ಮತಕ್ಷೇತ್ರವನ್ನು ಕಬಳಿಸುವ ಸಲುವಾಗಿ ಈ ಜಾರಕಿಹೊಳಿ ಸಹೋದರರು ಹುಕ್ಕೇರಿ ಮತಕ್ಷೇತ್ರವನ್ನು ತಮ್ಮ ಕಬ್ಜಾಗ ತಗೋತಾರ. ಅಲ್ಲಿ ಕತ್ತಿ ಸಾಮ್ರಾಜ್ಯಕ್ಕೆ ಕೊನೆ ಆಗತೈತಿ ಅನ್ನುವ ಮುನ್ಸೂಚನೆ ಸಹಿತ ಸತೀಶ್ ಜಾರಕಿಹೊಳಿ ಹೇಳಿದ್ದು ತಾವು ಕೇಳಿರ್ಬೋದು. ಯಾವ್ಯಾವ ಕ್ಷೇತ್ರದಲ್ಲಿ ಇವರ ಹಿಡಿತ ಐತಿ ಆ ಕ್ಷೇತ್ರಗಳನ್ನು ಮಾತ್ರ ಬಿಡುವುದಿಲ್ಲ. ನಿಪ್ಪಾಣಿ ಸಹಿತ ಈ ಸಾರಿ ಈ ಜಾರಕಿಹೊಳಿ ಸಹೋದರರು ಕಬ್ಜಾ ಮಾಡ್ತಾರ. ಅದೇ ರೀತಿ ರಾಮದುರ್ಗ ಮತ್ತು ಬೈಲಹೊಂಗಲ್ ಕಿತ್ತೂರ ಭಾಗದಲ್ಲಿಯೂ ಸಹಿತ ಈ ಕಡೆ ಅಥಣಿದಿಂದ ಹಿಡಿದು ರೈಬಾಗ ಕುಡಚಿ ಮತಕ್ಷೇತ್ರದಲ್ಲಿಯೂ ಸಹಿತ ಎಲ್ಲದರಲ್ಲಿಯೂ ತನ್ನ ಹಿಡಿತವನ್ನು ಸಾಧಿಸಿದ ಈ DCC bank ಚುನಾವಣೆಯ ರೂವಾರಿಗಳು ಜಾರಕಿಹೊಳಿ ಕುಟುಂಬ ಯಾವ ತಿರುವು ಪಡಿತೈತಿ ಬಹಳ ಕುತೂಹಲದಿಂದ ನೀವು ನೋಡಕತ್ತೀರಿ. ಆದರೆ ಒಂದು ಫಲಿತಾಂಶ ಹೇಳ್ತೇನೆ, ಎಲ್ಲಿ ಜಾರಕಿಹೊಳಿ ಕುಟುಂಬ ಕೈ ಹಾಕತೈತಿ ಆ ಜಾರಕಿಹೊಳಿ ಕುಟುಂಬದ ಪೆನಲೆ ಸಹಿತ ಇದೇ DCC bank ಚುಕ್ಕಾಣಿ ಹಿಡಿತೈತಿ ಅಂತ ಈಗಾಗಲೇ ನಾನು ಸಮೀಕ್ಷೆ ಮುಖಾಂತರ ಈ ಸುದ್ದಿ ಪ್ರಕಟ ಮಾಡಾಕತ್ತೀನಿ. ಜಾರಕಿಹೊಳಿ ಸಾಮ್ರಾಜ್ಯ ತನ್ನ ಬಾವುಟವನ್ನು DCC bank ಮೇಲೆ ಹಾರಿಸ್ತಾರ. ಇವ್ರದ ನೆಟ್ವರ್ಕ್ದ ಬಹಳ ವಿಚಿತ್ರ ರೀ, ಯಾರಿಗೂ ಗೊತ್ತಾಗೋದಿಲ್ಲ. ಆ ಟೈಪ್ ಗ್ರೌಂಡ್ ನೆಟ್ವರ್ಕ್ ಮಾಡ್ತಾರೆ. ಆ ವೋಟರ್ಸ್ಗಳನ್ನ ಕರೆಸ್ತಾರೆ, ಕರೆಸಿ ಅವರಿಗೆ ತಿಳುವಳಿಕೆ ಹೇಳ್ತಾರೆ. ಅಲ್ಲಿರುವಂಥ ಬಲಾಢ್ಯ ಸೊಸೈಟಿಗಳನ್ನು, ಅಲ್ಲಿರುವಂಥ ಮತಗಳ ಕ್ರೋಢೀಕರಣವನ್ನು ಯಾವ ರೀತಿ ಇವರು ವಿಶ್ವಾಸ ತೆಗೆದುಕೊಂಡು ತಮ್ಮ ಸಾಮ್ರಾಜ್ಯ ಸ್ಥಾಪನೆ ಮಾಡಿದಾರ, ಅದೇ ರೀತಿ ಪ್ರತಿ ಚುನಾವಣೆಯಲ್ಲಿಯೂ ಸಹಿತ ಯಾವಾಗಲೂ ಸೋಲು ಕಂಡಿಲ್ಲ ಈ ಕುಟುಂಬ. ಈಗ ಪರ್ವ ಪ್ರಾರಂಭ ಆಗೈತಿ, ಗೆಲುವಿನ ಪರ್ವ. ಇಲ್ಲಿ ಸತೀಶ್ ಜಾರಕಿಹೊಳಿ ಉಸ್ತುವಾರಿ ಮಂತ್ರಿಯಾದರೂ ಸಹಿತ ಇಲ್ಲಿ ಮಾಸ್ಟರ್ ಮೈಂಡ್ ಸತೀಶ್ ಜಾರಕಿಹೊಳಿ DCC ಬ್ಯಾಂಕಿನ ಪ್ರಮುಖ ರೂವಾರಿ. ಯಾವ ರೀತಿ PKPS ಸೊಸೈಟಿಯವರು ಈಗಾಗಲೇ ಮೀಟಿಂಗ್ ಮಾಡಾಕತ್ತಾರ. ಅನೇಕ ಇನ್ನಿತರ ಕ್ಷೇತ್ರದಿಂದ ಆರಿಸಿ ಬರುವಂಥವರು, ಹಾಲು ಉತ್ಪಾದಕದವರು, ಅನೇಕ ಸಂಘ ಸಂಸ್ಥೆಯವರು, ಯರಗಟ್ಟಿಯಲ್ಲಿಯೂ ಸಹಿತ ಬಲಾಢ್ಯ ಸೈನ್ಯ ತಯಾರಾಗೈತಿ ವಿಶ್ವಾಸ ವೈದ್ಯನ ವಿರುದ್ಧ.
ಅಲ್ಲಿ ಅಜಿತ್ ಅನ್ನುವ ವ್ಯಕ್ತಿ ತಮ್ಮ ಸಾಮ್ರಾಜ್ಯವನ್ನು ಯಾವ ರೀತಿ ಸ್ಥಾಪನೆ ಮಾಡ್ತಾರ ಇನ್ನು ಕಾದು ನೋಡಬೇಕು. ಅಲ್ಲಿ ಪಂಚನಗೌಡ ದ್ಯಾಮನಗೌಡರಿಗೆ ಅಲ್ಲಿ ಈಗಾಗಲೇ ಗ್ರೀನ್ ಸಿಗ್ನಲ್ ಐತಿ. ಅಲ್ಲಿ ಸೌದತ್ತಿಯಲ್ಲಿ ಅವರದೇ ಆದಂಥ ವೋಟ್ ಬ್ಯಾಂಕ್ ಐತಿ, ಅವರದೇ ಆದಂಥ ಸೊಸೈಟಿಗಳ ಕ್ಷೇತ್ರ ಐತಿ. ಆ ಮತಗಳು ಅವರಿಗೆ ಬೀಳ್ತಾವ, ಅವ್ರದ್ದೇನು ಚಿಂತೆ ಇಲ್ಲ. ಈಗ ಚಿಂತೆ ಇರುವುದು ನೇರ ನೇರ ರಾಯಬಾಗ ಮತ್ತು ಖಾನಾಪುರ್. ಯಾವ ತಿರುವು ಪಡಿತೈತಿ? ಅಲ್ಲಿ ಒಂದಿಬ್ಬರು ಸೋಲು ಅನುಭವಿಸಬಹುದು, ಒಂದಿಬ್ಬರು ಗೆದ್ದು ಬರಬಹುದು. ಆದರೆ ಬಲಾಢ್ಯ ಚುಕ್ಕಾಣಿ ಮಾತ್ರ ಈ ಕುಟುಂಬಕ್ಕನೇ ಹೋಗತೈತಿ. ಹಂಗೆ ಅವ್ರದ್ದು ನೆಟ್ವರ್ಕ್ ಐತಿ. ಈಗಾಗಲೇ 75% ಚುನಾವಣೆ ಮುಗಿಸ್ಯಾರ. ಒಬ್ಬೊಬ್ಬರು ಸಹೋದರ ಎರಡೆರಡು ಮೂರು ಮೂರು ಕ್ಷೇತ್ರಗಳನ್ನ ಕಬ್ಜಾ ತೆಗೆದುಕೊಂಡು ಅವರಿಗೆ ತಿಳುವಳಿಕೆ ಹೇಳಿ ವಿಶ್ವಾಸಕ್ಕೆ ತೆಗೆದುಕೊಂಡು ಮತ್ತೆ ತಮ್ಮ ಚುಕ್ಕಾಣಿಯ ಪರ್ವವನ್ನು ಪ್ರಾರಂಭ ಮಾಡುವ ಸಲುವಾಗಿ ಈ DCC bank ರಾಜ್ಯದ ಗಮನ ಸೆಳಿತೈತಿ. ದೊಡ್ಡ ಬ್ಯಾಂಕ್, 10-15 ಸಾವಿರ ಕೋಟಿ ರೂಪಾಯಿಯ ಬಂಡವಾಳ ಹೊಂದಿ ಇವತ್ತು ರಾಜ್ಯದಲ್ಲಿ ಸರ್ಕಾರ ಬೀಳಬೇಕು, ಸರ್ಕಾರ ಉಳಿಬೇಕು, ಆ ಥರ ಭವಿಷ್ಯ ಈ DCC bank ಮೇಲೆ ಐತಿ. ಎಲ್ಲಾದರೂ ಇದರಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ, ಎಲ್ಲಾದರೂ ತಾರತಮ್ಯ ಮಾಡಿ, ಇಲ್ಲಿರುವಂಥ ಶಾಸಕರೇನಾದರೂ ಭಿನ್ನಾಭಿಪ್ರಾಯ ಮಾಡಿದರೆ ಸರ್ಕಾರಕ್ಕೆ ತೂಗು ಕತ್ತಿ, ಸರ್ಕಾರ ಬುಡಮೇಲಾಗತೈತಿ. ಬಿರುಗಾಳಿ ಎಬ್ಸ್ಯಾರ ಜಾರಕಿಹೊಳಿ ಕುಟುಂಬ, DCC ಬ್ಯಾಂಕನ್ನು ಕಬ್ಜಾ ತಗೋತಾರ. ಇದು ಕಾದು ನೋಡುವ ತಂತ್ರ, ನೀವು ನೋಡ್ಬೇಕಲ್ರಿ. ಹಂಗಾದ್ರೆ ಬೆಳಗಾವಿ ಜಿಲ್ಲೆಯ DCC ಬ್ಯಾಂಕಿನ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ಇದು ಮೂರನೇ ವಿಡಿಯೋ. ಇನ್ನು ಮೂರು ವಿಡಿಯೋಗಳು ಬರ್ತಾವೆ ಅಕ್ಟೋಬರ್ವರೆಗೆ. ಫಲಿತಾಂಶ ಖಚಿತವಾಗಿ ಹೇಳ್ತೀನಿ. ಈಗ 60% ಫಲಿತಾಂಶದ ಭಾಗ ಈ ಕುಟುಂಬದ ಮೇಲೆ ಭವಿಷ್ಯ ನಿಂತೈತಿ. 11 ನಿರ್ದೇಶಕರು ಈ ಊರ ಹತ್ರನ ವಾಲತಾರ. ಇನ್ನೂ ದಿನಗಳ ಭಾಳ ಅದಾವ. ಎರಡೆರಡು ದಿವ್ಸನಾಗ ಏನೇನು ಪರ್ವ ಪ್ರಾರಂಭ ಆಗೈತಿ ಪ್ರತಿಯೊಂದು ಪೆನ್ ಟು ಪೆನ್ ಮಾಹಿತಿ ಕೊಡ್ತೀನಿ. ಹಂಗಾದ್ರೆ ಯೂಟ್ಯೂಬ್ದಾಗ ನಂಬರ್ 1 News Kannada button ಹೊಡಿತೀರಿ, ಜವಾರಿ ಕಾಕ ಅಂದ ಫೇಸ್ಬುಕ್ದಾಗ ಫಾಲೋ ಮಾಡ್ರಿ, ಅನಿಸಿಕೆಗಳನ್ನ ಹಾಕ್ರಿ. ಏನಂತೀರಿಪ್ಪ, ಚಾನಲ್ ಹೆಂಗೆ ನಡ್ದೈತಿ, ಹೆಂಗೆ ಆರಾಮದೇರಿಯೋ ಇಲ್ಲೋ ನೀವೆಲ್ಲ? ನಿಮ್ಮ ಆರೋಗ್ಯ ಒಳ್ಳೇದು ಮಾಡ್ಕೋರಿ. ನಿಮ್ಮ ಆರೋಗ್ಯದ ಶಕ್ತಿ ಸಲುವಾಗಿ ನಾನು ಅನೇಕ ಆಯುರ್ವೇದಿಕ ಔಷಧಿಯು ಸಹಿತ ನಿಮ್ಗೆ ಉಚಿತವಾಗಿ ಹೇಳಾಕತನ. ಕಾರ್ಯವನ್ನು ಮಾಡ್ಕೋರಿ, ಸುಖವಾಗಿರ್ರಿ, ಒಳ್ಳೆಯ ಆಯುಷ್ಯ ನಿಮಗೆ ದೇವರು ಕೊಡಲಿ. ನೀವು ನನ್ನ ಜೊತೆ ಮಾತ್ರ ಬೆಂಬಲ ವ್ಯಕ್ತಪಡಿಸ್ರಿ. ಪ್ರೀತಿ, ವಿಶ್ವಾಸ, ಆಶೀರ್ವಾದ ನನಗೆ ಶ್ರೀರಕ್ಷೆ. ಮತ್ತೊಂದು ಸುದ್ದಿ ಬರ್ತೀನಿ. ನಮಸ್ಕಾರ.